ನಂತರದಲ್ಲಿ ಇನ್ನೂರು ಮೀಟರ್ ಓಟದ ಸ್ಪರ್ಧೆ ಬಾಲಕಿಯರದು. ತೃತೀಯ ಸ್ಥಾನ ನಾಗವೇಣಿ ವಿಕೆಕೆ ಪದವಿ ಪೂರ್ವ ಕಾಲೇಜ್ ಹಿರೇಹಡಗಲಿ ನಾಗವೇಣಿ. ದ್ವಿತೀಯ ಸ್ಥಾನ ತ್ರಿವೇಣಿ ಜಿಬಿಆರ್ ಪದವಿ ಪೂರ್ವ ಕಾಲೇಜ್. ಪ್ರಥಮ ಸ್ಥಾನ ರಂಜಿತಾ ಎಂಎಂ ಪಾಟೀಲ್ ಪದವಿ ಪೂರ್ವ ಕಾಲೇಜ್.
ಅದು ನಮ್ಮ ಮಗಂದು ಐತಲ್ಲ, ಹಂಡ್ರೆಡ್ ಮೀಟ್ರ್ ಇದು. ನನ್ನ ಮಗ ಅದಲ್ಲ ಸೆಕೆಂಡ್ ಪ್ಲೇಸ್.
ನೀವು ಫೋಟೋ ತೆಗೆದಿಲ್ಲ ಲೈವ್?
ಲೈವ್ ಅದು ಹಾಕಿ.
ಹಾ, ಆಗ ಇದನ್ನ ಹಾಕ್ತೇನೆ.
ನೆಕ್ಸ್ಟ್ ನಂತರದಲ್ಲಿ ಬಾಲಕರ ಇನ್ನೂರು ಮೀಟರ್ ಓಟದ ಸ್ಪರ್ಧೆ ಕೆಕೆ ಆಕಾಶ್ ಜಿಪಿಸಿ ಪದವಿ ಪೂರ್ವ ಕಾಲೇಜ್ ತೃತೀಯ ಸ್ಥಾನ. ದ್ವಿತೀಯ ಸ್ಥಾನ ಹನುಮಂತ ಜಿಬಿಆರ್ ಪದವಿ ಪೂರ್ವ ಕಾಲೇಜ್. ಪ್ರಥಮ ಸ್ಥಾನ ವಿನಾಯಕ್ ಎಂ ಪಾಟೀಲ್ ಪದವಿ ಪೂರ್ವ ಕಾಲೇಜ್. ದಯವಿಟ್ಟು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಂತರದಲ್ಲಿ ಬಾಲಕಿಯರ ನಾನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪದ್ಮಾ ಕೆ ಎಸ್ ಟಿ ಜೆ ಪದವಿ ಪೂರ್ವ ಕಾಲೇಜ್. ದ್ವಿತೀಯ ಸ್ಥಾನ ಚಂದ್ರಕಲಾ ಎಂ ಎಂ ಪಾಟೀಲ್ ಪದವಿ ಪೂರ್ವ ಕಾಲೇಜ್. ಪ್ರಥಮ ಸ್ಥಾನ ಉಚ್ಚಂಗಮ್ಮ ಎಸ್ ಟಿ ಜೆ ಪದವಿ ಪೂರ್ವ ಕಾಲೇಜ್. ನಂತರದಲ್ಲಿ ಬಾಲಕರ ನಾಲ್ಕುನೂರು ಮೀಟರ್ ಓಟದ ಸ್ಪರ್ಧೆ ತೃತೀಯ ಸ್ಥಾನ ನಿಖಿಲ್ ಗ್ಲೋಬಲ್ ಪದವಿ ಪೂರ್ವ ಕಾಲೇಜ್. ದ್ವಿತೀಯ ಸ್ಥಾನ ಜಿ ದರ್ಶನ್ ಎಂ ಎಂ ಪಾಟೀಲ್ ಪದವಿ ಪೂರ್ವ ಕಾಲೇಜ್. ಪ್ರಥಮ ಸ್ಥಾನವು ಕೂಡ ಬೀರಪ್ಪ ಎಂ ಎಂ ಪಾಟೀಲ್ ಪದವಿ ಪೂರ್ವ ಕಾಲೇಜ್. ನಿಖಿಲ್ ನಿಖಿಲ್ ಪದವಿ ಗ್ಲೋಬಲ್ ಪದವಿ ಪೂರ್ವ ಕಾಲೇಜ್ ಒಳಗೊಂದು ನಿಖಿಲ್ ಅವ್ರ ಪರವಾಗಿ ಯಾರಾದ್ರೂ ಒಬ್ರು ಬರ್ಬೇಕು. ಸರ್ ನಿಖಿಲ್ ತೃತೀಯ, ದರ್ಶನ್ ಎಂ ಎಂ ಪಾಟೀಲ್ ದ್ವಿತೀಯ, ಬೀರಪ್ಪ ಎಂ ಎಂ ಪಾಟೀಲ್ ಪ್ರಥಮ.
ನಂತರದಲ್ಲಿ ಎಂಟುನೂರು ಮೀಟರ್ ಬಾಲಕಿಯರ ಓಟ, ತೃತೀಯ ಸ್ಥಾನ ಜಯಲಕ್ಷ್ಮಿ ಎಸ್ಕೆಜಿಜಿ ಪದವಿ ಪೂರ್ವ ಕಾಲೇಜ್. ತೃತೀಯ ಸ್ಥಾನ ಪದ್ಮ ಎಸ್ಕೆಜಿಜಿ ಪದವಿ ಪೂರ್ವ ಕಾಲೇಜ್. ಪ್ರಥಮ ಸ್ಥಾನ ರೇಣುಕಾ ವಿಕೆಕೆ ಪದವಿ ಪೂರ್ವ ಕಾಲೇಜ್. ತೃತೀಯ ಜಯಲಕ್ಷ್ಮಿ, ದ್ವಿತೀಯ ಪದ್ಮ, ಪ್ರಥಮ ರೇಣುಕಾ. ಎಸ್ಕೆಜಿಸಿ ಪದವಿ ಪೂರ್ವ ಕಾಲೇಜ್ ಜಯಲಕ್ಷ್ಮಿ, ಎಸ್ಕೆಜಿಸಿ ಪದ್ಮ, ರೇಣುಕಾ ವಿಕೆಕೆ ಪದವಿ ಪೂರ್ವ ಕಾಲೇಜ್. ನನಗೆ ಥರ್ಡ್ ನೀನಾ? ಎಲ್ಲಿ ಸೆಕೆಂಡ್ ಬಾರಮ್ಮ, ಫಸ್ಟ್ ಸೆಕೆಂಡ್ ನಿಂತ್ಕೊಳ್ಳಮ್ಮ. ಮೂರು ಸಾವಿರ ಮೀಟರ್ ಓಟ ಸ್ಪರ್ಧೆಯಲ್ಲಿ ಬಾಲಕರು ತೃತೀಯ ಸ್ಥಾನ ಪ್ರಶಾಂತ್ ಜಿಬಿಆರ್ ಪದವಿ ಪೂರ್ವ ಕಾಲೇಜ್ ಹೂವಿನಹಡಗಲಿ ತೃತೀಯ ಸ್ಥಾನ. ದ್ವಿತೀಯ ಸ್ಥಾನ ಸುದೀಪ್ ಪಟ್ಟೇರಿ ಸಿದ್ದಮಲ್ಲಪ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಸೋಗಿ ದ್ವಿತೀಯ ಸ್ಥಾನ. ಮಲ್ಲಿಕಾರ್ಜುನ್ ಪ್ರಥಮ ಸ್ಥಾನ ಜಿಪಿಜೆ ಪದವಿ ಪೂರ್ವ ಕಾಲೇಜ್.